ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 169ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಹೊನ್ನೆಂದು ಜಗದಿ ನೀಂ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್, ಅವನವರ ಮಣ್ಣೆನುವೆ ನೀನು. ಭಿನ್ನ ಮಿಂತಿರೆ ವಸ್ತು ಮೌಲ್ಯಗಳ ಗಣನೆಯೀ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ. ಹೊನ್ನು ಎಂದು ಜಗದಿ ನೀಂ ಕೈಗೆ ಕೊಂಡುದನು ವಿಧಿ ಮಣ್ಣು ಎನ್ನುವನ್, ಅವನವರ ಮಣ್ಣು ಎನ್ನುವೆ ನೀನು. ಭಿನ್ನಂ ಇಂತಿರೆ ವಸ್ತು ಮೌಲ್ಯಗಳ ಗಣನೆಯು ಈ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ. ಹೊನ್ನು ಅಂದರೆ ಚಿನ್ನ, ಜಗದಿ ಅಂದರೆ ಜಗತ್ತಿನಲ್ಲಿ, ಭಿನ್ನ ಅಂದರೆ ವ್ಯತ್ಯಾಸ, ಪಣ್ಯ ಅಂದರೆ ವ್ಯಾಪಾರ, ಮೌಲ್ಯ ಅಂದರೆ ಬೆಲೆ. ಅದೆಷ್ಟೋ ಸಲ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಮತ್ತೊಂದು. ಇದು ಪ್ರತಿಯೊಬ್ಬ ಮನುಷ್ಯನ ಅನುಭವಕ್ಕೂ ಕೂಡ ಬಂದೇ ಬಂದಿರುತ್ತೆ ಸ್ನೇಹಿತರೆ. ಯಾವುದನ್ನು ನಾವು ಚಿನ್ನ ಅಂತ ಅಂದ್ಕೊಂಡು ಕೈಗೆ ತಗೋತೀವೋ, ವಾಸ್ತವವಾಗಿ ಅದು ಚಿನ್ನವೇ ಆಗದೆ ಮಣ್ಣಾಗಿ ಬೆಲೆಯೇ ಕಳ್ಕೊಂಡ್ಬಿಟ್ಟಿರ್ತದೆ. ಆದರೆ ಆ ವಿಧಿ ನಮಗೆ ಕೊಟ್ಟ ವರ ಅದು ಚಿನ್ನವೇ ಆಗಿದ್ರೂ ನಮಗೆ ಮಾತ್ರ ಅದು ಮಣ್ಣಿನ ಥರ ಕಾಣ್ತದೆ. ಎಂಥ ವಿಪರ್ಯಾಸ ನೋಡಿ ಸ್ನೇಹಿತರೆ. ವಸ್ತುಗಳ ನಿಜವಾದ ರೂಪವನ್ನು ನಾವು ಗುರುತಿಸೋದಕ್ಕೆ ಸಾಧ್ಯವಾಗದೆ ಹೋದರೆ, ಅಥವಾ ಗೊಂದಲ ಆದರೆ, ಅಥವಾ ವಸ್ತುವಿನ ನಿಜ ರೂಪವನ್ನು ಗುರುತಿಸುವುದರಲ್ಲಿ ನಮಗೆ ವ್ಯತ್ಯಾಸವಾದರೆ ಈ ಜಗತ್ತಿನ ವ್ಯಾಪಾರ ನಡೆಯೋದಾದರೂ ಹೇಗೆ ಅಂತೇಳಿ ಮಾನ್ಯ ಗುಂಡಪ್ಪನವರು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಪ್ರಶ್ನೆಯಲ್ಲಿ ಸತ್ಯವೂ ಇದೆ. ನಮಗೆ ವಸ್ತುಗಳು ಬೇಕು, ವ್ಯಕ್ತಿಗಳು ಬೇಕು, ವಿಷಯಗಳೂ ಬೇಕು. ಆದರೆ ಆ ವಸ್ತು, ವ್ಯಕ್ತಿ, ವಿಷಯಗಳು ನಮಗೆ ಒಳಿತೋ ಇಲ್ವೋ ನಮಗೆ ಗೊತ್ತಿಲ್ಲ. ಎಷ್ಟೋ ಸಲ ನಾವೇ ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡಿದ್ದೇ ನಮಗೆ ಅನೇಕ ತೊಂದರೆಗಳಿಗೆ, ಹಿಂಸೆಗಳಿಗೆ, ಕಷ್ಟ ನಷ್ಟಗಳಿಗೆ ಕಾರಣವಾಗ್ತದೆ, ಕಾರಣವಾಗಲೂಬಹುದು.
ಯಾಕೆ ಈ ರೀತಿ ಆಗ್ತದೆ ಅಂತಂದ್ರೆ ಇದಕ್ಕೆಲ್ಲ ಆ ವಿಧಿಯೇ ಕಾರಣ ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಹೇಳ್ತಾರೆ. ಆದರೆ ಇದಕ್ಕೆ ನಾವು ಕಾರಣ ಮಾತ್ರ ಅಲ್ಲ, ಇದಕ್ಕೆ ನಾವೇ ಹೊಣೆ ಕೂಡ ಹೌದು. ನಾವು ಯಾವುದನ್ನೇ ಆಯ್ಕೆ ಮಾಡಿಕೊಂಡ್ರೂ ಸರಿಯಾಗಿ ಅಳೆದು ತೂಗಿಯೇ ಮಾಡಬೇಕಾಗ್ತದೆ. ನಮ್ಮ ಆಯ್ಕೆ ಸರಿ ಇಲ್ಲದೆ ಇದ್ದಾಗ ಎಲ್ಲವೂ ಎಡವಟ್ಟುಗಳು ಆಗ್ತವೆ, ಆಗ್ತವೆ, ಆಗ್ತಾನೆ ಇರ್ತವೆ. ಮಗುವಿನ ಆರೋಗ್ಯದ ದೃಷ್ಟಿಯಿಂದ ಆ ಮಗುವಿಗೆ ಯಾವ ಸಮಯದಲ್ಲಿ ಏನು ಕೊಡಬೇಕು ಅನ್ನೋದು ಆ ಮಹಾತಾಯಿಗೆ ಚೆನ್ನಾಗಿ ಗೊತ್ತಿರುತ್ತೆ. ತಾಯಿ ಹಾಗೇ ನಡೆದುಕೊಳ್ತಾ ಆ ಮಗುವಿನ ಹಾರೈಕೆ ಮಾಡ್ತಾಳೆ. ಆದರೆ ಆ ಮಗು ತಾಯಿ ಯಾವುದು ಬೇಡ ಅಂತಾಳೋ ಅದೇ ಬೇಕು ಅಂತ ರಚ್ಚೆ ಹಿಡಿತದೆ. ನಮ್ಮ ಸ್ಥಿತಿಯೂ ಇದಕ್ಕಿಂತ ಭಿನ್ನವಾಗಿಲ್ಲ ಅಲ್ವಾ ಸ್ನೇಹಿತರೆ? ನಮ್ಮಗಳಿಗೆ ಯಾವ್ಯಾವ ಕಾಲಕ್ಕೆ ಏನೇನು ಕೊಡಬೇಕು, ಏನು ಕೊಡಬಾರ್ದು ಅನ್ನೋದು ಆ ಭಗವಂತನಿಗೆ ಚೆನ್ನಾಗಿ ಗೊತ್ತಿರ್ತದೆ. ಆ ದೇವರು ನಮಗೆ ಹಾಗೇ ಕೊಡ್ತಾ ಹೋಗ್ತಾನೆ. ಆದರೆ ನಮಗೆ ಕಾಯುವಷ್ಟು ತಾಳ್ಮೆ, ವ್ಯವಧಾನ ಇದೆಯಾ? ಖಂಡಿತ ಇಲ್ಲ. ಹಾಗಾಗಿಯೇ ನಾವು ಅವಸರ ಆತುರಕ್ಕೆ ಒಳಗಾಗಿ ಏನೆಲ್ಲ ಎಡವಟ್ಟು ಮಾಡಿಕೊಂಡು ಕೊನೆಗೆ ಜೀವನವನ್ನೇ ಹಾಳು ಮಾಡಿಕೊಡ್ತೇವೆ. ನಾವು ಬಯಸೋದು ಆಗಲ್ಲ ನಿಜ, ಆದರೆ ನಮ್ಮ ಜೀವನದಲ್ಲಿ ಅದೇನಾಗಬೇಕೋ ಹಾಗೆ ಆಗ್ತದೆ. ಒಳ್ಳೆಯದೇ ಇರಲಿ, ಕೆಟ್ಟದ್ದೇ ಇರಲಿ, ಇದನ್ನ ತಪ್ಪಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ ಸ್ನೇಹಿತರೆ. ಬಯಸದೇ ಬಂದ ಭಾಗ್ಯಗಳನ್ನು ಆ ವಿಧಿಯ ವರ ಅಂತ ನಾವು ಸ್ವೀಕರಿಸಬೇಕೇ ವಿನಃ ಅದು ನಿಷ್ಪ್ರಯೋಜಕ ಅಂತ ಭಾವಿಸಬಾರ್ದು. ಈ ರೀತಿಯ ವಿಶೇಷಗಳನ್ನು ಗುರುತಿಸೋದ್ರಲ್ಲಿ ನಮ್ಮ ನಿಜವಾದ ನಮ್ಮ ಜಾಣತನ ಇರಲಿ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು.
ತದರೇ
ತದರಿ ತದರೆ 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 ಹೊನ್ನೆಂದು ಜಗದಿ ನೀ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್, ವಿಧಿ ಮಣ್ಣೆನುವನ್. ಹೊನ್ನೆಂದು ಜಗದಿ ನೀಂ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್, ವಿಧಿ ಮಣ್ಣೆನುವನ್. ಅವನವರ ಮಣ್ಣೆನುವೆ ನೀನು, ಅವನ ವರ ಮಣ್ಣೆನುವೆ ನೀನು. ಭಿನ್ನಂ ಇಂತು ಇರೆ ವಸ್ತು ಮೌಲ್ಯಗಳ ಗಣನೆಯೈ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ. ಭಿನ್ನಂ ಇಂತು ಇರೆ ವಸ್ತು ಮೌಲ್ಯಗಳ ಗಣನೆ ಈ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ, ಮಂಕುತಿಮ್ಮ. ಭಿನ್ನಂ ಇಂತು ಇರೆ ವಸ್ತು ಮೌಲ್ಯಗಳ ಗಣನೆ ಈ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ, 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 ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.